ವಿಯೆಟ್ನಾಂನ ಮೆಕಾಂಗ್ ಡೆಲ್ಟಾ ಪ್ರದೇಶದ ಮೈಥೋ ನಗರದಲ್ಲಿರುವ ವಿಂಗ್ ಟ್ರಾಂಗ್ ಪಗೋಡಾ ಪ್ರಸಿದ್ಧ ಬೌದ್ಧ ದೇವಾಲಯವಾಗಿದೆ. ಇದು 19ನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ವಿಯೆಟ್ನಾಂನ ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸ್ಮಾರಕಗಳಲ್ಲಿ ಒಂದಾಗಿದೆ. ಈ ಪಗೋಡಾದ ವಾಸ್ತುಶಿಲ್ಪವು ಏಷ್ಯನ್ ಮತ್ತು ಯುರೋಪಿಯನ್ ಶೈಲಿಗಳ ವಿಶಿಷ್ಟ ಸಂಯೋಜನೆಯಾಗಿದೆ. ಇದರಲ್ಲಿ ವಿಯೆಟ್ನಾಮೀಸ್, ಚೈನೀಸ್, ಫ್ರೆಂಚ್ ಮತ್ತು ರೋಮನ್ ಶೈಲಿಗಳ ಅಂಶಗಳನ್ನು ಒಳಗೊಂಡಿದೆ. ಪಗೋಡಾದ ಮುಂಭಾಗದ ಗೇಟ್ 1933ರಲ್ಲಿ ಹ್ಯೂ ನಗರದಿಂದ ಬಂದ ಕಲಾವಿದರಿಂದ ನಿರ್ಮಿಸಲ್ಪಟ್ಟಿದೆ. ಪಗೋಡಾದ ಆವರಣದಲ್ಲಿ ಸುಂದರ ಉದ್ಯಾನವನಗಳು, ಹಣ್ಣುಗಳ ಮರಗಳು ಮತ್ತು ವಿಶಾಲ ಬೌದ್ಧ ಪ್ರತಿಮೆಗಳು ಇದ್ದು, ಶಾಂತ ಮತ್ತು ಪವಿತ್ರ ವಾತಾವರಣವನ್ನು ಸೃಷ್ಟಿಸುತ್ತದೆ. ವಿನ್ ಟ್ರಾಂಗ್ ಪಗೋಡಾ ಸುಮಾರು 2 ಹೆಕ್ಟೇರ್ ಪ್ರದೇಶದಲ್ಲಿ ವಿಸ್ತರಿಸಿದೆ. ಇದು ಮೈಫಾಂಗ್ ನಗರದ ಮೈಹೋವಾ ಗ್ರಾಮದಲ್ಲಿ ಬಾವ್ ಡಿ ಕಾಲುವೆಯ ತೀರದಲ್ಲಿ ಸ್ಥಿತವಾಗಿದೆ. ಈ ಪಗೋಡ 1984ರಲ್ಲಿ Vietnam ಸರ್ಕಾರದಿಂದ ರಾಷ್ಟ್ರೀಯ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಸ್ಮಾರಕವಾಗಿ ಗುರುತಿಸಲ್ಪಟ್ಟಿದೆ. ಪಗೋಡಾದ ಆವರಣದಲ್ಲಿ ಸುಮಾರು 60 ಬೌದ್ಧ ಪ್ರತಿಮೆಗಳು ಇದ್ದು, ಅವುಗಳನ್ನು ಕಲ್ಲು, ಕಂಚು, ಮಣ್ಣಿನ ಮತ್ತು ಇತರ ವಸ್ತುಗಳಿಂದ ನಿರ್ಮಿಸಲಾಗಿದೆ. ಈ ಪ್ರತಿಮೆಗಳು 19ನೇ ಮತ್ತು 20ನೇ ಶತಮಾನಗಳ ಮಧ್ಯದಲ್ಲಿ ನಿರ್ಮಿಸಲ್ಪಟ್ಟವು. ಪಗೋಡಾದ ಮುಖ್ಯ ಸಭಾಂಗಣವು ದೊಡ್ಡ ಮರದ ತುಣುಕುಗಳಿಂದ ನಿರ್ಮಿಸಲ್ಪಟ್ಟಿದ್ದು, ಅದರ ಅಡಿಯಲ್ಲಿ ಘನ ಕಾಂಕ್ರೀಟ್ ಅಡಿಪಾಯವನ್ನು ಹೊಂದಿದೆ. ವಿನ್ ಟ್ರಾಂಗ್ ಪಗೋಡ ದಿನವೂ ತೆರೆಯಲ್ಪಟ್ಟಿದ್ದು, ಪ್ರವಾಸಿಗರು ಮತ್ತು ಭಕ್ತರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಬಹುದು ಮತ್ತು ಪಗೋಡಾದ ಸುಂದರ ವಾಸ್ತುಶಿಲ್ಪವನ್ನು ಅನುಭವಿಸಬಹುದು. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.